ಕೇರಳದಲ್ಲಿ ಸಂಭವಿಸಿದ ಕಂಡು ಕೇಳರಿಯದ ದುರಂತಕ್ಕೆ ಸ್ಮಶಾನದಂತಾಗಿರುವಂಥ ಚೋರನಮಲವನ್ನು ಗಮನಿಸ್ತಾ ಇದ್ದೀರಿ. ರೆಸ್ಕ್ಯೂ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ರೋಪ್ಗಳ ಮೂಲಕ ರೆಸ್ಕ್ಯೂ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಆ ಕಡೆಯಲ್ಲಿ ನೋಡಿ, ಆ ಭಾಗದಲ್ಲಿ ನೀರು ಹರಿದು ಬರ್ತಾ ಇದೆ. ಈ ಗುಡ್ಡವನ್ನ ಸಂಪೂರ್ಣವಾಗಿ ಬಗೆದು ಕೇರಳದಲ್ಲಿ ಈ ರೀತಿಯ ಒಂದು ಪ್ರಕೃತಿ ವಿಕೋಪಕ್ಕೆ ಇವತ್ತು ಕಾರಣ ಆಗಿರೋದು ನಮ್ಮ ವಿಜೆ ಕೃಷ್ಣ ತೋರಿಸ್ಬೇಕು. ನೋಡಿ, ಆ ಭಾಗದಲ್ಲಿ ವಸ್ತುಗಳನ್ನೆಲ್ಲ ಈ ಕಡೆಗೆ ಮೂವ್ ಮಾಡ್ತಾ ಇದ್ದಾರೆ. ಇದೇ ಸಂಪೂರ್ಣವಾಗಿ ಗುಡ್ಡ ಕುಸಿತಿರುವಂತ ಸ್ಥಳ ಇದೆ. ಇಲ್ಲಿ ಹತ್ತಾರು ಜನ ಸಿಲುಕಾಕಿಕೊಂಡಿದ್ದಾರೆ. ಅವರನ್ನ ಈಗ ರೆಸ್ಕ್ಯೂ ಕಾರ್ಯಾಚರಣೆ ಭರದಿಂದ ಮಾಡ್ತಾ ಇದ್ದಾರೆ. ನೋಡಿ, ವಸ್ತುಗಳನ್ನ ಈ NDRF, SDRF ಸೇರಿದಂತೆ ಸಿವಿಲ್ ಡಿಫೆನ್ಸ್ ಸೇರಿದಂತೆ ಹಲವಾರು ರಕ್ಷಣಾ ತಂಡಗಳಿದ್ದಾರೆ, ಇದ್ದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಒಂದು ಗುಡ್ಡದ ಹರಿವಿನಲ್ಲಿ ನೀರು ಹರಿದುಕೊಂಡು ಬರ್ತಾ ಇದೆ. ಅದರಲ್ಲಿ ಹೆಣಗಳ ಸಾಲು ಸಾಲು ಹೆಣಗಳು, ಮಕ್ಕಳು, ವೃದ್ಧರು ಸೇರಿದಂತೆ ಮಹಿಳೆಯರು, ಯುವತಿಯರು, ಯುವಕರ ಡೆಡ್ ಬಾಡಿಗಳು ತೇಲಿ ಬರ್ತಾ ಇದೆ. ಇದು ಇಲ್ಲಿನ ಕರಾಳ ದುರಂತಕ್ಕೆ ಇಡೀ ಕೇರಳವೇ ತತ್ತರಿಸಿ ಹೋಗಿದೆ. ಸುಮಾರು ಇಲ್ಲಿವರೆಗೂ ಕೂಡ 100ಕ್ಕೂ ಹೆಚ್ಚು ಮೃತದೇಹಗಳು ಪತ್ತೆ ಆಗಿದ್ದಾವೆ. ಸುಮಾರು 200ಕ್ಕೂ ಕೂಡ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಈ ಸದ್ಯದವರೆಗೆ ಲಭ್ಯ ಆಗ್ತಾ ಇದೆ. ಒಂದು ಕಂಡು ಕೇಳರಿಯದ ಘಟನೆ ಕೇರಳದಲ್ಲಿ ಸಂಭವಿಸಿದೆ. Wayanad ಇನ ಚೋರಮಲ ಸ್ಥಳದಲ್ಲಿ ನಾನಿದ್ದೀನಿ. ಈ ಸ್ಥಳದಲ್ಲಿ ಆಗಿರುವಂತಹ ಲ್ಯಾಂಡ್ ಸ್ಲೈಡಿಂಗ್ಗೆ ಇವತ್ತು ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಒಳಗಡೆ ಹೋಗಿ ತೋರಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ನೋಡಿ, ನೀರು ಹರಿದು ಬರ್ತಾ ಇದೆ. ಈ ದೃಶ್ಯದಲ್ಲಿ ಗಮನಿಸಬಹುದು. ಇಲ್ಲಿ ಏನೀಗ ಕಲೆಕ್ಟ್ ಮಾಡಿದ್ದಾರೆ ರೆಸ್ಕ್ಯೂ ಆಪರೇಷನ್ ತಂಡ ಏನಿದೆ, ಅವರು ನೀರಿನಲ್ಲಿ ತೇಲಿ ಬರ್ತಾ ಇರುವಂತ ಡೆಡ್ ಬಾಡಿಗಳನ್ನ ಇಲ್ಲಿ ತೆಗಿತಾ ಇದ್ದಾರೆ. ಆ ಮೂಲಕ ಯಾರ್ಯಾರು ಇಲ್ಲಿ ಸಿಲುಕಿಕೊಂಡಿದ್ದಾರೆ ಅವರ ರಕ್ಷಣಾ ಕಾರ್ಯಾಚರಣೆಯು ಕೂಡ ಭರದಿಂದ ಸಾಗ್ತಾ ಇದೆ. ಒಟ್ಟಾರೆ ಗ್ರಾಮ ಗ್ರಾಮಗಳೇ ಜಲಾವೃತವಾಗಿದ್ದಾವೆ. ಯಾರ್ಯಾರು ಎಲ್ಲೆಲ್ಲಿ ಸಿಲುಕಾಕಿಕೊಂಡಿದ್ದಾರೆ ಅನ್ನೋದನ್ನ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಈಗ ರೆಸ್ಕ್ಯೂ ಆಪರೇಷನ್ ಅಂತ ಕಣ್ಣಿಟ್ಟಿದ್ದಾರೆ, ಏನೇನಾಗ್ತಿದೆ ಅನ್ನೋದ್ರ ಬಗ್ಗೆ. ಇಡೀ ಖುದ್ದಾಗಿ ಇಡೀ ಕೇರಳ ಸರ್ಕಾರವೇ ಇದನ್ನ ಬಹಳ ಮುತುವರ್ಜಿಯಿಂದ ಆಪರೇಷನ್ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದೆ. ಇದರ ಜೊತೆಗೆ ಇಡೀ ದೇಶವೇ ಇವತ್ತು ಪ್ರೇ ಮಾಡ್ತಾ ಇದೆ, ಸಾವಿನ ಸಂಖ್ಯೆ ಇಲ್ಲಿಗೆ ನಿಂತು ಹೋಗ್ಲಿ ಅಂತ ಹೇಳಿ. ಆದ್ರೆ ಕ್ಷಣ ಕ್ಷಣಕ್ಕೂ ಕೂಡ ಸಾವಿನ ಸಂಖ್ಯೆ ಏರ್ತಾನೆ ಇದೆ. Republic Kannada ಗ್ರೌಂಡ್ ಹೆಂಗಿದೆ ಕೇರಳದಲ್ಲಿ ಈ ಒಂದು ಭೂಕುಸಿತದ ಈ ಚಿತ್ರಣ ಅನ್ನೋದನ್ನ Republic Kannada ನಿಮ್ ಮುಂದೆ ಎಕ್ಸ್ಪ್ಲೈನ್ ಮಾಡುತ್ತೆ, ಮತ್ತೆ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ನೀಡುತ್ತೆ. ಮತ್ತೆ ಕೇರಳಕ್ಕಾಗಿ ಇವತ್ತು ಇಡೀ ದೇಶವೇ, ಇಡೀ ವಿಶ್ವವೇ ಇವತ್ತು ಪ್ರಾರ್ಥನೆ ಮಾಡ್ತಿದೆ. ಯಾಕಂತ ಹೇಳಿದ್ರೆ ಅತಿ ದೊಡ್ಡ ಅನಾಹುತ ಇದು, ಅತಿ ದೊಡ್ಡ ದುರಂತ ಇದು. ನೋಡೋಣ, ಪ್ರತಿ ಕ್ಷಣದ ಅಪ್ಡೇಟ್ ಅನ್ನ ನಾವು ಇಲ್ಲಿಂದ ನಿಮ್ಗೆ ನೀಡ್ತಾ ಹೋಗ್ತೀವಿ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶ್ರೀಯಾರ್, Republic Kannada, ಕೇರಳ. ಕೇರಳದಲ್ಲಿ ಕಂಡು ಕೇಳರಿಯದ ದುರಂತಕ್ಕೆ ಸಾಕ್ಷಿಯಾಗಿ ನೂರಾರು ಜನ ಸಾವನ್ನಪ್ಪಿದ್ದಾರೆ. ಈಗ ಈ ಚೋರನ್ಮಾಲ ಈ ಸ್ಥಳ ಇದೆಯಲ್ಲ, ಸುಮಾರು 150 ದೇಹಗಳು ಇಲ್ಲಿ ಸಿಕ್ಕಿದಾವೆ. ನೋಡಿ, ಅಲ್ಲಿ ಗಮನಿಸ್ತಾ ಇದ್ದೀರಿ, ಈ ರೆಸ್ಕ್ಯೂ ಆಪರೇಷನ್ ಈ ರಾತ್ರಿ ಆದ್ರೂ ಕೂಡ ಇಷ್ಟು ಕಗ್ಗತ್ತಲಲ್ಲೂ ಕೂಡ ಆಪರೇಷನ್ ಹೆಂಗ್ ನಡೀತಿದೆ ಅಂತ ಹೇಳಿದ್ರೆ, ಇದು ಲೈಟ್, ಇದು ಈ ರೀತಿಯ ಲೈಟ್, ಸರ್ಚಿಂಗ್ ಲೈಟ್ಗಳನ್ನ ಅಲ್ಲಲ್ಲಿ ಹಾಕಿ ಆ ಮೂಲಕ ಇಲ್ಲಿ ಆಪರೇಷನ್ ನಡೀತಾ ಇದೆ. ರಾತ್ರಿ ಅನ್ನದೇ ಕತ್ತಲಾದ್ರೂ ಕೂಡ ಆಪರೇಷನ್ ನಡೀತಾ ಇದೆ. ಇನ್ನು ಕೂಡ ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ನಮ್ಮ ವಿಜಯ ತೋರಿಸ್ಬೇಕು. ನೋಡಿ, ಆಪರೇಷನ್ ಹೆಂಗ್ ನಡೀತಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಇದು ಲೈಟ್, ಇದು ಆ ರೀತಿಯ ಲೈಟ್ಗಳನ್ನ ಹಾಕ್ತಾರೆ. ಆ ಲೈಟ್ಗಳ ಮೂಲಕ ಇಲ್ಲಿ ಡೆಡ್ ಬಾಡಿ ಏನಾದ್ರೂ ಈ ಮೇಲಿನಿಂದ ಏನಾದ್ರೂ ತೇಲಿಕೊಂಡು ಬಂದಿದೆ ಆದ್ರೆ ಅದನ್ನ ಸರ್ಚ್ ಮಾಡೋದಕ್ಕೆ, ಐಡೆಂಟಿಫೈ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಡೆಡ್ ಬಾಡಿಗಳನ್ನ ಹಾಕ್ತಾರೆ. NDRF ಸೇರಿದಂತೆ Kerala fire and rescue team ಕೂಡ ಇಲ್ಲೇ ಇದೆ. ಹಾಗೆ ಪೊಲೀಸ್ ಸಿಬ್ಬಂದಿಯೂ ಕೂಡ, ಹಾಗೆ ಆರ್ಮಿ ಫೋರ್ಸ್ ಕೂಡ ಇಲ್ಲೇ ಸ್ಥಳದಲ್ಲಿದ್ದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ನೋಡಿ ನೀವು ಆಪರೇಷನ್ ಹೆಂಗ್ ನಡೀತಾ ಇದೆ, ರೋಪ್ಗಳನ್ನ ಬಳಸ್ತಾ ಇದ್ದಾರೆ. ಆ ಕಡೆಯಲ್ಲಿ JCB ಕೆಲಸ ಮಾಡ್ತಾ ಇದೆ. ಒಟ್ಟಾರೆ ನಾವು ಗಮನಿಸ್ತಾ ಇದ್ರೆ ಕ್ಷಣ ಕ್ಷಣಕ್ಕೂ ಕೂಡ ಸಾವಿನ ಸಂಖ್ಯೆ ಹೆಚ್ಚುತ್ತಾ ಇದೆ. ಮತ್ತೆ ಇಲ್ಲಿನ ಗಂಭೀರತೆ ಎಷ್ಟಿದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ರೆಸ್ಕ್ಯೂ ಆಪರೇಷನ್ ನಿನ್ನೆ ಎಷ್ಟೊತ್ತಿಗೆ ಆಯ್ತು ಆ ಘಟನೆ, ಅಷ್ಟೊತ್ತಿನಿಂದಲೂ ಕೂಡ ನಡೀತಾ ಇರೋದು. ನೋಡಿ, ಆ ಒಂದು ಬಾಕ್ಸ್ಗಳನ್ನ ಈಗ ತೆಗಿತಾ ಇರೋದು. ಬಾಕ್ಸ್ ಅಂತ ಹೇಳಿದ್ರೆ ಅದು ಲೈಟ್, ಆ ಲೈಟ್ ಅನ್ನ ಇಲ್ಲಿ ಆನ್ ಮಾಡ್ತಾರೆ. ಆನ್ ಮಾಡೋ ಮೂಲಕ ಆಪರೇಷನ್ ಅವರಿಗೆ ರೆಸ್ಕ್ಯೂ ಆಪರೇಷನ್ಗೆ ಹೆಂಗಿದು ಸಹಕಾರ ಆಗುತ್ತೆ ಅನ್ನೋದಕ್ಕೆ ಈಗ ರಾತ್ರಿ ಆಗಿರೋದ್ರಿಂದ ಸದ್ಯಕ್ಕೆ ಇದೆಲ್ಲವನ್ನು ಕೂಡ ನಿಭಾಯಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಸ್ಥಳ ಇದೆಯಲ್ಲ, ಇಲ್ಲಿ 150 ದೇಹಗಳು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಇಲ್ಲಿನ ಸ್ಥಳೀಯರ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸುಮಾರು 300 ಜನ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ರೆಸ್ಕ್ಯೂ ಆಪರೇಷನ್ ಅನ್ನ ಮಾಡ್ತಾ ಇರುವಂತ ರಕ್ಷಣಾ ತಂಡ ಹೇಳ್ತಾ ಇದೆ. ಆ ಮೂಲಕ ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿನ ತೀವ್ರತೆ ಏನಿದೆ, ಈ ದುರಂತದ ಒಂದು ಭೀಕರತೆ ಇಲ್ಲಿ ಅನಾವರಣ ಆಗ್ತಾ ಇದೆ. ಸ್ವಲ್ಪ ಮಳೆ ಬಿಟ್ಟಿರೋದ್ರಿಂದಾಗಿ ಕಾರ್ಯಾಚರಣೆ ಸ್ವಲ್ಪ ವೇಗವಾಗಿ ಸಾಗ್ತಾ ಇದ್ರು ಕೂಡ ಆ ಒಂದು ಪರಿಸ್ಥಿತಿಯಂತೂ ನಿಜಕ್ಕೂ ಕೂಡ ಭೀಕರವಾಗಿದೆ, ಶೋಚನೀಯವಾಗಿದೆ. ರೆಸ್ಕ್ಯೂ ಕಾರ್ಯಾಚರಣೆಗೆ ಮಳೆ ಒಂದ್ ಸ್ವಲ್ಪ ಬಿಡುವು ಕೊಟ್ಟಿರೋದ್ರಿಂದ ಕಾರ್ಯಾಚರಣೆ ಬರದಿಂದ ಸಾಗ್ತಾ ಇದೆ. ಇಲ್ಲಿ ನೋಡ್ಬೋದು ನೀವು ನೀರು ಎಷ್ಟು ಬರಸವಾಗಿ ಹರಿತಾ ಇದೆ ಅಂತ ಹೇಳಿ. ಇದೇ ಸ್ಥಳದಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗಿದ್ದು, ಮತ್ತೆ ಅಲ್ಲಿ ನೋಡ್ಬೋದು ಈಗ ನೀವು ಬಾಕ್ಸ್ನಲ್ಲಿ ನೋಡಿದ್ರಲ್ಲ, ಅದೇ ಬಾಕ್ಸ್ನ ಲೈಟ್ ರೀತಿಯಲ್ಲಿ ಲೈಟ್ಗಳನ್ನ ಅದೇ ರೀತಿಯಾಗಿ ಮಾಡ್ತಾರೆ. ಹಾಗೆ ಇದೆಲ್ಲವೂ ಕೂಡ ಆಪರೇಷನ್ ನಡೆಯುತ್ತೆ. ಒಟ್ಟಾರೆ ಕ್ಷಣ ಕ್ಷಣಕ್ಕೂ ಕೂಡ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ನೋಡಿ, ಆ ಕಡೆಯಲ್ಲಿ ಅರ್ಧಂಬರ್ಧ ಬಿದ್ದಿರುವಂತ ಮನೆಗಳು, ಕೊಚ್ಚಿಕೊಂಡು ಹೋಗಿರುವಂತ ಮನೆಗಳನ್ನೆಲ್ಲ ಗಮನಿಸ್ತಾ ಇದ್ದೀರಿ. ಒಟ್ಟಾರೆ republic Kannada ಗ್ರೌಂಡ್ ಇಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದೆ. ಆ ಮೂಲಕ ರಾತ್ರಿ ಹಗಲು ಎನ್ನದೇ ಕಾರ್ಯಾಚರಣೆ ಅಂತೂ ನಡೀತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಪರಿಸ್ಥಿತಿ ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ರೋಪ್ಗಳ ಮೂಲಕ ಮತ್ತೆ ಇಲ್ಲಿ ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವುದನ್ನು ಗಮನಿಸ್ತಾ ಇದ್ದೀರಿ. ಏನಾಗಬಹುದು ಅನ್ನೋದು ಇಡೀ ದೇಶವೇ ಕಾಯ್ತಾ ಇದೆ. ಇಡೀ ದೇಶವೇ, ಇಡೀ ವಿಶ್ವವೇ ಕೇರಳದಲ್ಲಿ ಪರಿಸ್ಥಿತಿ ಇಲ್ಲಿಗೆ ನಿಂತು ಹೋಗ್ಲಿ, ಅಂದ್ರೆ ಸಾವಿನ ಸಂಖ್ಯೆ ಇಲ್ಲಿಗೆ ನಿಂತು ಹೋಗ್ಲಿ ಅನ್ನೋದು. ಆದ್ರೆ ಕ್ಷಣ ಕ್ಷಣಕ್ಕೂ ಕೂಡ ಸಾವಿನ ಸಂಖ್ಯೆ ಮಾತ್ರ ಏರುತ್ತಾನೆ ಇದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶಿರಿಯಾ, Republic Kannada, ಕೇರಳ. ಕೇರಳದಲ್ಲಿ ಕಂಡು ಕೇಳರಿಯದ ಭೀಕರ ದುರಂತದಲ್ಲಿ ನೂರಾರು ಜನ ಸಾವನ್ನಪ್ಪಿದ್ದಾರೆ. ನಾನಿಂತಿರುವಂತಹ ಜಾಗ ಇದು ಚೋರನ್ಮಾಲ. ಚೋರನ್ಮಾಲದ ಈ ಸ್ಥಳದಲ್ಲೇ ಸಾವಿರಾರು ಜನರನ್ನ, ಬಹುಶಃ ಆ ಸ್ಥಳದಲ್ಲಿರುವಂತಹ ಸಾವಿರಾರು ಜನರನ್ನ ರೆಸ್ಕ್ಯೂ ಮಾಡೋದಕ್ಕೆ ಆಗ್ಬೇಕಲ್ಲ. ಆಗ DSC Kannur ಅವರು ಇದೊಂದು ಬ್ರಿಡ್ಜ್ನ ಮಾಡೋ ಮೂಲಕ, ತಾತ್ಕಾಲಿಕವಾಗಿ ಈ ಬ್ರಿಡ್ಜ್ ನ ಮಾಡುವ ಮೂಲಕ ಈ ರೋಪ್ ಅನ್ನ ಹಿಡಿದುಕೊಂಡು ಜನರನ್ನ ರೆಸ್ಕ್ಯೂ ಆಪರೇಷನ್ ಮಾಡ್ತಾರೆ. ನೋಡಿ, ತಾತ್ಕಾಲಿಕವಾದಂತಹ ಬ್ರಿಡ್ಜ್ ಇದು ಹೆಂಗಿದೆ ಅಂತೇಳಿ ಗಮನಿಸ್ತಾ ಇದ್ದೀರಿ. ನಾನು ನಿಂತಿರುವಂತಹ ಜಾಗ ಇದು. ಇದರ ಪಕ್ಕದಲ್ಲೇ ಒಂದು ಹಳ್ಳ ಹರಿಯುತ್ತೆ. ಈ ಬಹುಶಃ 2-3 ಅಡಿಯಷ್ಟು ನೀರು ಈ ಹಳ್ಳದಲ್ಲಿ ಹರಿತಾ ಇದೆ. ಈ ಹಳ್ಳದಿಂದ ಆ ಕಡೆ ಜನರನ್ನ ಈ ಕಡೆ ಕರ್ಕೊಂಡು ಬರ್ಬೇಕಲ್ಲ, ಅದಕ್ಕೋಸ್ಕರ ಈ ಒಂದು ತಾತ್ಕಾಲಿಕ ಬ್ರಿಡ್ಜ್ ಅನ್ನ ಮಾಡಿದ್ದಾರೆ. ಬ್ರಿಡ್ಜ್ಗೆ ಈ ರೋಪ್ಗಳನ್ನೆಲ್ಲ ಹಾಕೋ ಮೂಲಕ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ರೋಪ್ಗಳನ್ನೆಲ್ಲ ಕಟ್ಟೋ ಮೂಲಕ ಸೇಫ್ಟಿಯಾಗಿ ಜನರನ್ನ ಈ ಕಡೆ ಕರ್ಕೊಂಡು ಬರುವಂತ ಕಾರ್ಯಾಚರಣೆ DSC Kannur ಅವರು ಈ ಆರ್ಮಿ ಆಪರೇಷನ್ ಹೆಂಗಿರುತ್ತೆ ಅಂತ ಹೇಳಿ ನೋಡಿದ್ರೆ, ಈ ವಿಪತ್ತಿನ ಸಮಯದಲ್ಲಿ, ಪ್ರಕೃತಿ ವಿಕೋಪದ ಸಮಯದಲ್ಲಿ ಈ ರೀತಿಯಾಗಿ ಅವರು ಬ್ರಿಡ್ಜ್ಗಳನ್ನೆಲ್ಲ ಮಾಡಿ ನೋಡಿ, ಈ ಮರದ ಅಡಿಕೆಯ ಮರವನ್ನು ಹಾಕಿದ್ದಾರೆ, ಅದರ ಜೊತೆಗೆ ಆ ರೀಪ್ಗಳನ್ನೆಲ್ಲ ಹಾಕಿದ್ದಾರೆ. ಹಾಗೆ ಈ ಒಂದು ಏನಿದೆ ಏಣಿ ರೀತಿಯಾಗಿ ಬಳಸ್ಕೊಂಡು ಆ ಕಡೆ ಜನರನ್ನ ಈ ಕಡೆಗೆ ಸುಮಾರು ಆ ಕಡೆಯಿಂದ ಈ ಕಡೆಗೆ 1000 ಜನರನ್ನ ಕರ್ಕೊಂಡು ಬಂದಿದ್ದಾರೆ. ಮತ್ತೆ ಆ ಕಡೆ ಕೆಲವರು ಡೆತ್ ಆಗಿದ್ರು. ಆ ಡೆಡ್ ಬಾಡಿಗಳು ಸುಮಾರು 15ರಿಂದ 20 ಡೆಡ್ ಬಾಡಿಗಳನ್ನು ಕೂಡ ಇದೇ ಒಂದು ಬ್ರಿಡ್ಜ್, ಒಂದು ತಾತ್ಕಾಲಿಕವಾದಂಥ ಬ್ರಿಡ್ಜ್, ಈ ಬ್ರಿಡ್ಜ್ ಮೂಲಕ ಕರ್ಕೊಂಡು ಬಂದಿದ್ದಾರೆ. ಒಟ್ಟಾರೆ ಕ್ಷಣ ಕ್ಷಣಕ್ಕೂ ಕೂಡ ಪರಿಸ್ಥಿತಿ ವಿಕೋಪಕ್ಕೆ ತಲುಪ್ತಾ ಇದೆ. ಈಗ ಈ ಸದ್ಯಕ್ಕೆ ಚೋರನ್ಮಾಲಾದಲ್ಲಿ ಈ ಸ್ಥಳದಲ್ಲಿ ರೆಸ್ಕ್ಯೂ ಆಪರೇಷನ್ ಅನ್ನ ಸ್ಥಗಿತಗೊಳಿಸಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಆ ಕಾರಣದಿಂದ ರೆಸ್ಕ್ಯೂ ಆಪರೇಷನ್ ಅನ್ನ ಸ್ಥಗಿತಗೊಳಿಸಿದ್ದಾರೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಆಗ್ಬೋದು. ನಾಳೆ ಬೆಳಿಗ್ಗೆಯಿಂದಲೇ ಮತ್ತೆ ರೆಸ್ಕ್ಯೂ ಆಪರೇಷನ್ ಶುರುವಾಗುತ್ತೆ. ಇಲ್ಲಿವರೆಗೂ ಕೂಡ 150 ಜನ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಇನ್ನು ಕೂಡ ಸಾವಿನ ಸಂಖ್ಯೆ ಜಾಸ್ತಿ ಆಗ್ಬೋದು. 300ಕ್ಕೂ ಜಾಸ್ತಿ ಜನ ಮೃತಪಟ್ಟಿದ್ದಾರೆ. ಅವರ ಡೆಡ್ ಬಾಡಿಗಾಗಿ ಶೋಧ ನಡೀತಾ ಇದೆ. ಸಾವಿರಾರು ಜನರನ್ನ ರಕ್ಷಣೆ ಮಾಡಿ ಆಗಿದೆ. ಇನ್ ಏನಾಗುತ್ತೆ ಪರಿಸ್ಥಿತಿ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. Republic Kannada ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ನೀಡುತ್ತೆ. ಈ ಕೇರಳದ ಈ ಭೀಕರ ದುರಂತದ ಈ ಭೀಕರ ಒಂದು ಪ್ರಕೃತಿ ವಿಕೋಪದ ಪಿನ್ ಟು ಪಿನ್ ಮಾಹಿತಿಯನ್ನು Republic Kannada ಮುಂದಿಡುತ್ತೆ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶ್ರೀಯ, Republic Kannada, ಕೇರಳ. ಕ್ಷಣ ಕ್ಷಣಕ್ಕೂ ಕೂಡ ಕೇರಳದ Wayanad ನ ಈ ಚೋರನ್ಮಾಲಾದ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿವರೆಗೂ ಕೂಡ 150ಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಲಾಗಿದೆ. ನಾನಿಂತಿರುವಂತ ಜಾಗ ಇದು ಲ್ಯಾಂಡ್ ಸ್ಲಡ್ಜಿಂಗ್ ಆಗಿ ಸಂಪೂರ್ಣವಾಗಿ ಇಲ್ಲಿ ಜನ ರೋದಿಸಿ ಜನರ ಹೆಣವನ್ನ ಎತ್ತಿ ರೆಸ್ಕ್ಯೂ ಮಾಡಿದಂತ ಜಾಗ. ಆ ಕಡೆಯಿಂದ ಬ್ರಿಡ್ಜ್ನ ಮೂಲಕ ಆ ಭಾಗದ ಜನರನ್ನ ಕರ್ಕೊಂಡು ಬಂದಾದ ನಂತರ ನೋಡಿ ಇಲ್ಲಿ ಹೆಂಗಿದೆ ಪರಿಸ್ಥಿತಿ ಅನ್ನೋದನ್ನ ನೋಡಿ. ಇಲ್ಲಿ ಮರಗಳೆಲ್ಲ ಇದ್ವು, ಆ ಮರಗಳೆಲ್ಲವೂ ಕೂಡ ಕೊಚ್ಕೊಂಡು ಹೋಗಿತ್ತು, ಆ ಮನೆ ಕೂಡ ಕೊಚ್ಕೊಂಡು ಆಗಿತ್ತು ಪರಿಸ್ಥಿತಿ.
ಇಲ್ಲಿ ವಾಸ್ತವ್ಯ ಇದ್ರು, ನೂರಾರು ಜನ ಇಲ್ಲಿ ವಾಸ್ತವ್ಯ ಮಾಡ್ತಾ ಇದ್ರು. ಆದ್ರೆ ಸಂಪೂರ್ಣವಾಗಿ ಈ ಒಂದು ಭೂಮಿ ಕುಸಿತ ಆಯ್ತಲ್ಲ, ಗುಡ್ಡ ಕುಸಿತ ಆದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ನಾಮಾವಶೇಷವಾಗಿ ಹೋಗಿದೆ. ನೋಡಿ, ಅದೆಲ್ಲವನ್ನ ತೋರಿಸುವಂತ ಪ್ರಯತ್ನವನ್ನು ಕೂಡ ನಾನು ಮತ್ತೆ ನಮ್ಮ ಕೃಷ್ಣ ವಿಜಯ ಕೃಷ್ಣ ಕೂಡ ಮಾಡ್ತೀವಿ. ನೋಡಿ, ಈ ಮನೆ ನೋಡಿ, ಈ ಮನೆಯ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿ ನೋಡಿ. ಭೂಮಿ ಕುಸಿದಾಗ ಅಥವಾ ಗುಡ್ಡ ಕುಸಿದಾಗ ಈ ಮನೆ ಕೂಡ ಜರುಗಿದೆ. ಜರುಗಿದ್ರಿಂದಾಗಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ನಾಮಾವಶೇಷವಾಗೋದ್ರ ಜೊತೆಗೆ ಈ ಮನೆಯಲ್ಲಿದ್ದವರೆಲ್ಲರೂ ಕೂಡ ಡೆತ್ ಆಗಿದ್ದಾರೆ. ಇಲ್ಲಿ ನೋಡಿ, ಇಲ್ಲೊಂದು ತೆಂಗಿನ ಮರ ಇತ್ತು. ಆ ತೆಂಗಿನ ಮರ ಸಂಪೂರ್ಣವಾಗಿ ಬುಡ ಸಮೇತ ಕಿತ್ತು ಬಂದಿರೋದು. ಮತ್ತೆ ಮನೆ ಒಳಗಡೆ ಇದ್ದವರೆಲ್ಲರೂ ಕೂಡ ಕೊಚ್ಕೊಂಡು ಹೋಗಿದ್ದಾರೆ. ಅವರಿಗಾಗಿ ಈಗ ಕಾರ್ಯಾಚರಣೆ ಅಂತೂ ಈಗ ಸ್ಥಗಿತ ಆಗಿದೆ. ರಾತ್ರಿ ಆಗಿದ್ರಿಂದ ಕಾರ್ಯಾಚರಣೆ ಸ್ಥಗಿತ ಆಗಿದೆ. ಆದ್ರೆ ಇಲ್ಲಿನ ಭೀಕರತೆಯನ್ನು ನಾವು ನೋಡ್ತಾ ಹೋದಂಗೆ ನಿಜಕ್ಕೂ ಕೂಡ ಇದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಹಂಗಾಗಿದೆ ನೋಡಿ. ಮನೆ ನೋಡಿ, ಅಳಿದುಳಿದ ಮನೆಯ ಅವಶೇಷ ಹೇಗಿದೆ ಅನ್ನೋದು ಗಮನಿಸ್ತಾ ಇದ್ದೀರಾ. ಮೊಣಕಾಲ್ವರೆಗೂ ಕೂಡ ಹುಗಿಯುತ್ತೆ. ಇಲ್ಲಿ ಇಷ್ಟು ಕೆಸರು ತುಂಬಿಕೊಂಡಿದೆ, ಮೊಣಕಾಲ್ವರೆಗೂ ಕೂಡ ಹುಗಿಯುತ್ತೆ. ಅಂದ್ರೆ ಈ ಕೆಸರು ತುಂಬಿಕೊಂಡಿರೋದು. ಆ ಮನೆ ನೋಡಿ, ಆ ತೆಂಗಿನ ಮರ ನೋಡಿ ಹೆಂಗಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಇಲ್ಲಿ ಜನ ಬದುಕ್ತಾ ಇದ್ರು. ಆದ್ರೆ ಒಂದೇ ಒಂದು ಆ ದುರ್ಘಟನೆ, ಆ ಮುಸ್ಸಂಜೆ ಏನು ಮುಸುಕಿನ ಜಾವದ ಸಂದರ್ಭದಲ್ಲಿ ಆದಂಥ ದುರ್ಘಟನೆಗೆ ಇಡೀ ಊರಿಗೂರೇ ಗ್ರಾಮ ಗ್ರಾಮಗಳೇ ಮುಳುಗಿ ಹೋಗಿರೋದು. ಈಗ ಜನ ಸ್ಮಶಾನದಂತಾದ ಈ ಸ್ಥಳದಲ್ಲಿ ಅವ್ರನ್ನ ರಕ್ಷಣೆ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಸದ್ಯಕ್ಕೆ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೂಡ ಬಿಗಡಾಯಿಸ್ತಾ ಇದೆ. ಯಾವ ಕ್ಷಣ ಏನಾಗುತ್ತೆ ಅನ್ನೋದನ್ನ ಹೇಳಲಿಕ್ಕೆ ಆಗೋದಿಲ್ಲ, ಅಂಥ ದುಸ್ಥಿತಿ ಇದೆ. ಮತ್ತೊಂದು ಕಡೆಯಲ್ಲಿ ರೆಸ್ಕ್ಯೂ ಆಪರೇಷನ್ ಕೂಡ ಆ ಕಡೆ ನಡೀತಿರೋದನ್ನು ಗಮನಿಸ್ತಾ ಇದ್ದೀರಿ. ರಕ್ಷಣಾ ಸಿಬ್ಬಂದಿ ಇಲ್ಲಿದ್ದಾರೆ, ಆರ್ಮಿ ಫೋರ್ಸ್ ಇದೆ, NDRF ಇದೆ, SDRF ಇದೆ, ಪೊಲೀಸ್ ಇದ್ದಾರೆ, ಫೈರ್ ಫೋರ್ಸ್ ಇದೆ. ಅವರೆಲ್ಲರೂ ಕೂಡ ಇಲ್ಲಿ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಆದರೆ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ರಾತ್ರಿ ಆಗಿರೋದ್ರಿಂದ ಆಪರೇಷನ್ ಬಹಳ ಕಷ್ಟ ಆಗ್ತಾ ಇದೆ. ಆದ್ರೆ ಈ ಹಳ್ಳದಲ್ಲಿ ನೀರಿನ ಫೋರ್ಸ್ ಹೆಂಗಿದೆ ಅನ್ನೋದು ಗಮನಿಸ್ತಿದ್ದೀರಿ. ಇಲ್ಲಿ ಒಂದು ಡೀಪ್, ಇದು ಡೀಪ್ ಹಳ್ಳ, ಇದು ನೀರಿನ ಫೋರ್ಸ್ ಹೇಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಆ ಭಾಗದ ಗುಡ್ಡ ಕುಸಿದಿರೋದ್ರಿಂದಾಗಿ ಅಲ್ಲೆಲ್ಲವೂ ಕೂಡ ಸಮಾನಾಂತರವಾಗಿದೆ. ಅಷ್ಟು ಸಮಾನಾಂತರ ಆಗಿರೋದ್ರಿಂದ ನೀರು ಹೆಂಗ್ ಹರಿದ್ಕೊಂಡು ಬರ್ತಾ ಇದೆ ಅನ್ನೋದು ಗಮನಿಸ್ತಾ ಇದ್ದೀರಿ. ರೋಪ್ಗಳನ್ನ ಹಾಕಿ ಅಲ್ಲಿ ಸಿಬ್ಬಂದಿ ಆ ಕಡೆ ಈ ಕಡೆ ಮೂವ್ ಆಗೋದನ್ನ ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ಪರಿಸ್ಥಿತಿ ಎಷ್ಟು ಭೀಕರವಾಗಿದೆ ಇಲ್ಲಿಂದು ಅನ್ನೋದು ಚೋರನ್ಮಾಲದಲ್ಲಿ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಒಟ್ಟಾರೆ ನಾಳೆ ಬೆಳಿಗ್ಗೆಯಿಂದ ಮತ್ತೆ ಆಕ್ಷನ್, ಅದು ರಕ್ಷಣಾ ಆಕ್ಷನ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಒಟ್ಟಾರೆ ಕ್ಷಣ ಕ್ಷಣಕ್ಕೂ ಕೂಡ ಪರಿಸ್ಥಿತಿ ಒಂದು ಬಿಗಡಾಯಿಸ್ತಾ ಇದೆ. ಇಡೀ ದೇಶವೇ ಇವತ್ತು Wayanad ಇನ ಈ ದುರಂತದ ಬಗ್ಗೆ ಕಂಬನಿ ಬೀಳ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶ್ರೀಯಾರ್, Republic Kannada, ಕೇರಳ. ನೋಡಿ, ನಿನ್ನೆ ಬೆಳಗಿನ ಜಾವ ಸುಮಾರಿಗಾಗಿರುವಂತ ದುರಂತದಲ್ಲಿ ಸಾವಿರಾರು ಜನ ಸಿಲುಕಾಕಿಕೊಂಡಿದ್ರು. ಇಷ್ಟೊತ್ತಿನವರೆಗೂ ಕೂಡ ರೆಸ್ಕ್ಯೂ ಆಪರೇಷನ್ ನಡೀತಾ ಇತ್ತು. ಈಗ ಕತ್ಲಾಗಿದ್ರಿಂದಾಗಿ ರೆಸ್ಕ್ಯೂ ಆಪರೇಷನ್ ಅನ್ನ ಸ್ಥಗಿತಗೊಳಿಸ್ತಾ ಇದ್ದಾರೆ. ನೋಡಿ, ಆ ಲೈಟ್ ನ ಬಾಕ್ಸ್ ಅದು, ಆ ಮಷಿನ್ ಅದು, ಆ ಮೋಟರ್ ಅನ್ನ ಆಫ್ ಮಾಡ್ತಾ ಇದ್ದಾರೆ. ಇಲ್ಲಿದ್ದಂಥ ಸಿಬ್ಬಂದಿ NDRF, SDRF ಸೇರಿದಂತೆ ಸೇನಾ ಸಿಬ್ಬಂದಿ ಕೂಡ ಇಲ್ಲಿದ್ದಾರೆ. ಆ ಮೋಟರ್ ಅನ್ನ ಆಫ್ ಮಾಡೋ ಮೂಲಕ ಇಲ್ಲಿಂದ ಶಿಫ್ಟ್ ಮಾಡ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಮತ್ತೆ ಆಪರೇಷನ್, ರೆಸ್ಕ್ಯೂ ಆಪರೇಷನ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಒಂದು ಕಡೆಯಲ್ಲಿ ಮಳೆ ಬರ್ತಾ ಇದೆ, ಮಳೆ ಸ್ಟಾರ್ಟ್ ಆಗಿದೆ ಈಗ. ಮತ್ತೊಂದು ಕಡೆಯಲ್ಲಿ ಈ ಹಳ್ಳ ತುಂಬಿ ಹರಿತಾ ಇದೆ. ಇದರ ನಡುವೆ ನೋಡಿ ಆಪರೇಷನ್ ಹೇಗಿದೆ ಅಂತ ಹೇಳಿ, ಕಾರ್ಯಾಚರಣೆ ಹೇಗಿದೆ ಅಂತ ಹೇಳಿ ಗಮನಿಸ್ತಾ ಇದ್ದೀರಿ. ಈ ಭಾಗ ಎಲ್ಲವೂ ಕೂಡ ಇದು ಮನೆಗಳ ವಾತಾವರಣ ಇತ್ತು, ಆದ್ರೆ ಇದೆಲ್ಲವೂ ಕೂಡ ಈಗ ಒಂದು ರೀತಿಯಲ್ಲಿ ಎಲ್ಲ ಕೊಚ್ಕೊಂಡು ಹೋಗು ಬಯಲಿನ ರೀತಿಯಲ್ಲಾಗಿದೆ. ಇದು ಇಲ್ಲಿನ ಚಿತ್ರಣ, ಇದು ಕೇರಳದ ಸದ್ಯದ ಪರಿಸ್ಥಿತಿ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶಿರಿಯಾರ್, republic Kannada, ಕೇರಳ.